ಹಾಯ್ ಹಲೋ ನಮಸ್ಕಾರ ರೀ, ನಾನು ನಿಮ್ಮ cm samrat. ಇವತ್ತು ನಾವು ಯಾವ ದೇವಸ್ಥಾನದ ಇತಿಹಾಸ ಹೇಳಕ್ಕೆ ಹೊರಟಿದ್ದೇವೆ ಅಂದರೆ, ದೇವರ ಹೆಸರಲ್ಲೇ ಊರಿರಕ್ಕಂಥ ಊರಿಗೆ ನಾವಿವತ್ತು ಹೋಗ್ತಾ ಇದ್ದೀವಿ. ಅದು ಯಾವ ಊರಪ್ಪ ಅಂದರೆ ಕಲಬುರಗಿ ಜಿಲ್ಲಾ ಆಳಂದ್ ತಾಲೂಕಿನ ಭೋಗೇಶ್ವರ ಜಳಕಿಗೆ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ನಿಮಗೆ ಸಿಗೋದು ಎರಡು ಜಳಕಿ, ಭೀಮಾಶಂಕರ್ ಜಳಕಿ, ಭೋಗೇಶ್ವರ ಜಳಕಿ. ಆದರೆ ನಾವು ಹೊರಟಿರೋದು ಭೋಗೇಶ್ವರ ಜಳಕಿಗೆ, ಭೋಗೇಶ್ವರ ದೇವರ ಇತಿಹಾಸದ ಬಗ್ಗೆ ಹೇಳೋಕೆ. ನಮ್ಮೂರು ಮಾದನಿಪ್ಪರ್ಗದಿಂದ ನಾವು ಹೊರಟಿದ್ವಿ. ನಿಮಗೆ ಮೊದಲನೇ ಊರು ಸಿಗೋದೇ ಮದ್ಗುಣ್ಕಿ, ಮದ್ಗುಣ್ಕಿ ನಂತರ ಬರೋದೇ ಭೋಗೇಶ್ವರ ಜಳಕಿ. ಬಿಸಿಲಿನ ನಾಡಂತ ಕರೀತಾರೆ ನಮ್ಮ ಕಲಬುರ್ಗಿನ. ಅಂಥದ್ರಲ್ಲಿ ಮಳೆ ಬಿದ್ದ ತಕ್ಷಣವೇ ಹಚ್ಚ ಹಸಿರಾಗಿ ಮಲೆನಾಡು ಥರ ಒಂದು ವಾತಾವರಣ ಸೃಷ್ಟಿಯಾಗೋದು ಒಂದು ಅದ್ಭುತನೇ.
ಹೇಗಿದೆ ನಮ್ಮೂರ್ ಗಾಳಿ ಸ್ಮೆಲ್?
ಇದೇ ನೋಡಿ ಭೋಗೇಶ್ವರ ಜಳಕಿ. ಇಲ್ಲಿಂದ ಸ್ವಲ್ಪ ಮೇನ್ ರೋಡಿಂದ ಒಳಗಡೆ ಹೋದರೆ ನಮಗೆ ಸಿಗೋದೇ ಭೋಗೇಶ್ವರ ದೇವಸ್ಥಾನ. ಈ ಊರಿನ ಜನ ಭೋಗೇಶ್ವರ ದೇವರನ್ನ ತಮ್ಮ ಆರಾಧ್ಯ ದೈವ ಅಂತ ಪೂಜೆ ಮಾಡ್ತಾರೆ. ಹಾಗಿದ್ರೆ ಮತ್ತೆ ತಡ ಮಾಡೋಣ, ಈ ಊರಿನ ಈ ದೇವಸ್ಥಾನದ ಒಂದಿಷ್ಟು ಇತಿಹಾಸನ ತಿಳ್ಕೊಂಬರೋಣ ಬನ್ನಿ. ಇದೇ ನೋಡಿ ಭೋಗೇಶ್ವರ ದೇವಸ್ಥಾನ. ಬನ್ನಿ ಒಳಗಡೆ ಹೋಗ್ಬಿಟ್ಟು ದೇವರ ದರ್ಶನ ಪಡ್ಕೊಂಡು ದೇವಸ್ಥಾನ ನೋಡ್ಕೊಂಡ್ ಬರೋಣ ಬನ್ನಿ.
ಶಿವನು ಮೇಲೆ ನೋಡಿರುವ ಜನರು ಮಾಡೋ ಕಾಯಕ.
ಇದು ನೋಡಿ ಮಾಲ್ಗಂಬ ಅಂತಾರೆ. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಈ ಮಾಲ್ಗಂಬದ ಎಡಗಡೆ ಸೈಡ್ ಇರೋದೇ ವಿಘ್ನ ವಿನಾಶಕ ಗಣೇಶನ ವಿಗ್ರಹ ಮತ್ತು ನಾಗರಾಜನ ವಿಗ್ರಹ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಗುಡಿ ಒಳಗಡೆನೆ ದೊಡ್ಡದಾಗಿ ಬೆಳೆದ್ ನಿಂತ ಅರಳಿ ಮರ ಇದೆ. ಅರಳಿ ಮರದ ಕೆಳಗಡೆ ಒಂದು ನವಗ್ರಹ ವಿಗ್ರಹನ ನೋಡ್ಬೋದು ನೀವೆಲ್ಲ. ಇದು ನೋಡಿ ಭೋಗೇಶ್ವರ ದೇವರ ಗರ್ಭಗುಡಿ. ಎಲ್ಲೇ ಹೋದ್ರೂ ಕೂಡ ಶಿವನ ಮುಂದೆ ನಂದಿ ಹೇಗಿರ್ತಾನೋ ಅದೇ ರೀತಿಲಿ ಈ ಭೋಗೇಶ್ವರ ದೇವ್ರ ಮುಂದೆ ಈ ನಂದಿ ಇರೋದು. ಒಂದ್ ರೀತಿಲಿ ಪರಮಾತ್ಮನ ಪ್ರತಿರೂಪ ಅಂತ ಈ ಭೋಗೇಶ್ವರ ದೇವರನ್ನ ಕರೀತಾರೆ. ಬನ್ನಿ ದರ್ಶನ ಪಡ್ಕೊಂಡು ಗುಡಿನ ನೋಡ್ಕೊಂಡ್ ಬರೋಣ. ಜಗಜ್ಯೋತಿ ಬಸವೇಶ್ವರ ಅವ್ರಿಗಿಂತಲೂ ಮುಂಚೆನೆ ಹನ್ನೊಂದನೇ ಶತಮಾನದಲ್ಲಿ ಜನಿಸಿ ಅನೇಕ ಪವಾಡಗಳನ್ನು ಮಾಡುತ್ತಾ ಜನರ ಮನಸ್ಸನ್ನ ಸುದ್ದಿ ಮಾಡಿದವರು ಈ ಭೋಗೇಶ್ವರ ದೇವರು. ಜಗಜ್ಯೋತಿ ಬಸವೇಶ್ವರರು ಕೂಡ ಇವರ ಕೆಲವೊಂದು ವಚನಗಳನ್ನ ಕೊಂಡಾಡಿರೋದಿದೆ. ಯಾದಗಿರಿ ಜಿಲ್ಲೆಯ ಸುರ್ಪುರ್ ತಾಲೂಕಿನ ಕೆಂಬಾವಿ ಅನ್ನಕ್ಕಂಥ ಗ್ರಾಮದೊಳಗ ಇವರ ಜನನ ಆಗ್ತದ. ಜನನ ಆದ ನಂತರ ಇವರು ಬೆಳೀತಾ ಬೆಳೀತಾ ಬೆಳೆಯೋ ವಯಸ್ಸಿನೊಳಗ ಜನರು ಊರಿಂದ ಬಹಿಷ್ಕಾರ ಹಾಕ್ತಾರ. ಕೆಲವೊಂದು ಘಟನೆಗಳಿಂದ ಬಹಿಷ್ಕಾರ ಹಾಕಿದ ಮೇಲೆ ಇವರು ಸಂಚಾರ ಮಾಡ್ತಾ ಮಾಡ್ತಾ ಕೆಲವೊಂದು ಊರುಗಳಿಗೆ ಹೋಗಿ ಪವಾಡ ಮಾಡ್ತಾ ಅಲ್ಲಿನ ಜನರ ಮನಸ್ಥಿತಿಯನ್ನು ಶುದ್ಧ ಮಾಡ್ತಾ ಹಾಗೆ ಸಂಚಾರ ಮಾಡ್ತಾ ಮಾಡ್ತಾ ವಿಶ್ರಾಂತಿಗಾಗಿ ಈ ಝಳಕಿ ಗ್ರಾಮಕ್ಕೆ ಬರ್ತಾರೆ. ಈ ಊರಲ್ಲಿ ಕೆಲವೊಂದು ದಿನಗಳ ಕಾಲ ವಿಶ್ರಾಂತಿ ಪಡ್ಕೊಂಡು ಪವಾಡಗಳನ್ನು ಮಾಡಿ ಮುಂದಿನ ಊರಿಗೆ ಸಂಚಾರ ಬೆಳೆಸ್ತಾರೆ. ಹೀಗೆ ಪವಾಡ ಮಾಡ್ತಾ ಜನಗಳ ಕಷ್ಟ ಕಳೀತಾ ಮುಂದೆ ಮುಂದೆ ಸಾಗ್ತಾ ಹೋಗ್ತಾರೆ. ಬಸವ ಕಲ್ಯಾಣದ ಒಬ್ಬ ರಾಜಕುಮಾರರು ಅವ್ರ ಊರಲ್ಲಿ ಬರಗಾಲ ಇದೆ ಅಂತ ಈ ಭೋಗೇಶ್ವರ ದೇವರನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿಯೂ ಕೂಡ ಪವಾಡಗಳನ್ನು ಮಾಡ್ತಾ ಮಾಡ್ತಾ ಕೊನೆಯಲ್ಲಿ ಬಸವ ಕಲ್ಯಾಣದಿಂದ ಅವರ ಜನ್ಮಸ್ಥಳ ಕೆಂಬಾವಿಗೆ ಹೋಗಿ ಐಕ್ಯರಾಗಿದ್ದಾರೆ ಅಂತ ಇತಿಹಾಸವಿದೆ. ಈ ದೇವಸ್ಥಾನ ಗ್ರಾಮದ ಜನರೆಲ್ಲ ಸೇರಿ ನಿರ್ಧಾರ ಮಾಡಿ ಕಟ್ಟಿದಂತ ದೇವಸ್ಥಾನ ಇದಾಗಿದೆ. ಆದ್ರೆ ಭೋಗೇಶ್ವರ ದೇವರು ಜಳಕಿಲಿ ಬಂದು ವಿಶ್ರಾಂತಿ ಪಡ್ಕೊಂಡಂತ ಜಾಗ, ಪವಾಡ ಮಾಡಿದಂತ ಜಾಗ ಇಲ್ಲಿಂದ ಈ ಗ್ರಾಮದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಅಡವಿ ಭೋಗೇಶ್ವರ ಅನ್ನಕ್ಕಂಥದ್ದು ಒಂದು ಸ್ಥಳ ಇದೆ. ಈ ಗುಡಿಯ ಇನ್ನೊಂದಿಷ್ಟು ಇತಿಹಾಸ ತಿಳ್ಕೊಳ್ಳೋಕೆ ಸಹಾಯ ಮಾಡಿದ್ದು ಈ ಊರಿನ ಗೌಡ್ರು ಶರಣಬಸಪ್ಪ ಅಂತ. ಅವರು ಕೂಡ ಬಹಳ ಸ್ಪಷ್ಟವಾಗಿ ಈ ದೇವರ ಈ ಗುಡಿಯ ಇತಿಹಾಸನ ನಮ್ಮೆದುರು ಹೇಳ್ಕೊಂಡ್ರು. ಭೋಗೇಶ್ವರ ದೇವರು ವಿಶ್ರಾಂತಿ ಪಡ್ಕೊಂಡು ಪವಾಡ ಮಾಡಿದಂತ ಆ ಜಾಗನ ನೋಡ್ಕೊಂಡ್ ಬರೋಣ ಬನ್ನಿ. ಸ್ವತಃ ನಮ್ ಜೊತೆಗೆ ಬಂದು ದಾರಿ ತೋರಿಸಿ, ಗುಡಿ ತೋರಿಸಿ, ಇನ್ನೊಂದಿಷ್ಟು ಗುಡಿಯ ಬಗ್ಗೆ ಸ್ಪಷ್ಟತೆ ನೀಡಿದ್ದು ನಮ್ ಗೌಡ್ರು. ಅಡವಿ ಭೋಗೇಶ್ವರ ಗುಡಿ ಅಂದ್ರೆ ಇದೇ ನೋಡಿ. ಇದೇ ಸ್ಥಳದಲ್ಲಿ ಭೋಗೇಶ್ವರ ದೇವರು ಕೆಲವು ದಿನಗಳ ಕಾಲ ವಿಶ್ರಾಂತಿ ಪಡ್ಕೊಂಡು ಪವಾಡ ಮಾಡದಂತ ಜಾಗ.
ಸುಂದರತರ ಪಿನಾಕಧರ ಹರ ಸುಂದರ.
ಭೋಗೇಶ್ವರ ದೇವರು ವಿಶ್ರಾಂತಿಗಾಗಿ ಕೂತಾಗ ಒಬ್ಬ ಹೆಣ್ಣು ಮಗಳ ಧ್ವನಿ ಕೇಳಿಸುತ್ತೆ ಅಳೋದು. ಅವಾಗ ಭೋಗೇಶ್ವರ ದೇವರು ಬಂದು ಕೇಳ್ತಾರೆ ಆ ಹೆಣ್ಮಗಳಿಗೆ, ಯಾಕಮ್ಮ ಅಳ್ತಾ ಇದೀಯ ಅಂತ ಕೇಳಿದಾಗ, ನನ್ನ ಗಂಡನಿಗೆ ಹಾವು ಕಚ್ಚಿದೆ ಅಂತ ಆಕೆ ಹೇಳ್ತಾಳೆ. ಆವಾಗ ಹನ್ನೊಂದು ಶ್ಲೋಕ ಹೇಳಿ ಕೆಳಗಡೆ ಇರೋ ಕಲ್ಲನ್ನ ಎತ್ತಿದಾಗ ಈ ಗುಂಡ ಉದ್ಭವ ಆಗಿದ್ದು. ಈ ಗುಂಡದಿಂದ ಉದ್ಭವ ಆದಂಥ ನೀರನ್ನ ತೀರ್ಥದ ರೂಪ ಒಳಗ ಆ ವ್ಯಕ್ತಿಗ ಕುಡಿಸ್ತಾರ, ಹಾವು ಕಚ್ಚಿದಂಥ ವ್ಯಕ್ತಿಗ ಕುಡಿಸ್ತಾರ. ಆವಾಗ ಹಾವು ಕಚ್ಚಿದ್ದು ವಾಸಿ ಆಗುತ್ತೆ. ಅವಾಗ ಭೋಗೇಶ್ವರ ದೇವರು ಆ ವ್ಯಕ್ತಿಗೆ ಕೇಳ್ತಾನೆ, ನಿನಗೇನು ವರ ಬೇಕಂತ ಕೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ಈ ಪದ್ಧತಿನ ಹೀಗೆ ಮುಂದುವರಿಲಿಯಪ್ಪ ಅಂತ ಆ ವ್ಯಕ್ತಿ ಹೇಳ್ತಾನೆ. ಅವಾಗ ಭೋಗೇಶ್ವರ ದೇವರು ಆಯ್ತಪ್ಪ ಅಂತ ಆಶೀರ್ವಾದ ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೂ ಯಾರಿಗೆ ಹಾವು ಕಚ್ಚಿದ್ರು ಸಹ ಇಲ್ಲಿ ಬಂದು ಲಿಂಗ ಪೂಜೆ ಮಾಡಿದ ತೀರ್ಥ ಮತ್ತು ಪ್ರಸಾದನ ಹಚ್ಕೊಂಡ್ರೆ ಯಾವುದೇ ಹಾವು ಕಚ್ಚಿದ್ರು ಕೂಡ ಬೇಗನೆ ವಾಸಿ ಆಗ್ಬಿಡುತ್ತೆ.
ಅವಿಧಾನಾಮಂತಸ್ತಿಮಿರ ಮಿಹಿರ ದ್ವೀಪನಗಿರಿ ಜಗನಂ ಚೈತನ್ಯಸ್ತವಕಂ ಪರಂದ ಶ್ರುತಿಧರಿ.
ಹೀಗೆ ಅನೇಕ ಊರುಗಳಿಗೆ ಹೋಗಿ ಪವಾಡಗಳನ್ನು ಮಾಡಿ ಅಲ್ಲಿರುವ ಜನಗಳ ಕಷ್ಟನ ಬಗೆಹರಿಸಿ ಕೊನೆಯಲ್ಲಿ ಅವರ ಜನ್ಮಸ್ಥಳ ಕೆಂಬಾವಿಗೆ ಹೋಗಿ ಐಕ್ಯರಾಗಿದ್ದಾರೆ ಅಂತ ಇತಿಹಾಸವಿದೆ. ಇದೇ ಥರ ನಿಮ್ಮೂರಿನ ದೇವಸ್ಥಾನಗಳ ಇತಿಹಾಸನ ವಿಡಿಯೋ ಮಾಡಬೇಕಂದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮೂರ ಹೆಸರು ಕಮೆಂಟ್ ಮಾಡಿ. ಯಾರ ಕಮೆಂಟಿಗೆ ಜಾಸ್ತಿ ಲೈಕ್ ಬರುತ್ತೋ ಆ ಊರಿಗೆ ಬಂದು ಆ ದೇವಸ್ಥಾನಗಳ ಇತಿಹಾಸನ ನಮ್ಮ ವಿಡಿಯೋಗಳ ಮೂಲಕ ಜನಗಳಿಗೆ ತಲುಪಿಸ್ತೀವಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ.